ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ಮೂವತ್ತೈದು. ಪಂಕಜ್ಗೆ ಕಾಲ್ ಮಾಡಿದ ನಂತರ ಸ್ವರ್ಣಾಳ ಬಳಿ ಬಂದ ಸಾನ್ವಿ, ವಿಕ್ರಮ್ ಸರ್ಗೆ ಕಾಲ್ ಕನೆಕ್ಟ್ ಆಗಲಿಲ್ಲ, ಪಂಕಜ್ ಅಣ್ಣನಿಗೆ ಕಾಲ್ ಮಾಡಿದೆ, ವಿಕ್ರಮ್ ಸರ್ ಆಪರೇಷನ್ ಮಾಡ್ತಿದ್ದಾರಂತೆ, ಮುಗಿದ ಮೇಲೆ ಕಾಲ್ ಮಾಡಿಸ್ತೀನಿ ಅಂದರು. ನಾನು ನನ್ನ ರೂಮ್ಗೆ ಹೋಗಿ ಮಲ್ಕೋತೀನಿ, ನೀನು ಆರಾಮಾಗಿ ಮಲ್ಕೋ ಎಂದವಳನ್ನು ಸ್ವರ್ಣ, ಬೇಡ ಇಲ್ಲೇ ಮಲ್ಕೋ, ವಿಕ್ರಮ್ ಹೇಳಿದಾನೆ ನಿನಗೆ ಗಾಯ ಸಂಪೂರ್ಣವಾಗಿ ವಾಸಿ ಆಗೋವರೆಗೂ ನಾನು ನಿನ್ನ ಜೊತೆ ಇರಬೇಕಂತೆ ಎಂದಿದ್ದನ್ನು ಕೇಳಿ ಸಾನ್ವಿ, ನಾನು ಆರಾಮಾಗೇ ಇದ್ದೀನಿ ಎಂದವಳು ಸ್ವರ್ಣಾಳ ಫೋನ್ ಅವಳ ಕೈಯಲ್ಲಿಟ್ಟು ಅಲ್ಲಿ ನಿಲ್ಲದೆ ತನ್ನ ರೂಮ್ ಕಡೆ ಹೋದಳು. ವಿಧಿಯಿಲ್ಲದೆ ಸ್ವರ್ಣ ಸಾನ್ವಿ ಮಾತು ಕೇಳಲೇಬೇಕಾಯಿತು. ಸಾನ್ವಿ ರೂಮ್ನಿಂದ ಹೊರಗೆ ಹೋದ ಮೇಲೆ ಸ್ವರ್ಣ ಮನಸ್ಸಿನಲ್ಲಿ, ಅಯ್ಯೋ ವಿಕ್ರಮ್ ನಿಶಾ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕೆ ಹೋಗಿದ್ದಾನೆ ಅನ್ನೋ ವಿಷಯ ಇವಳಿಗೆ ಗೊತ್ತಾದರೆ ನೊಂದ್ಕೋತಾಳೆ ಪಾಪ, ಈ ಹುಡುಗಿ ತಾನು ಪ್ರೀತಿಸಿದ ಹುಡುಗ ಬೇರೆಯವಳ ಜೊತೆ ಮದುವೆ ಆಗ್ತಿದ್ದಾನೆ ಅನ್ನೋ ನೋವು, ಅವನೇ ಇನ್ನೊಬ್ಬರ ಜೊತೆ ಮದುವೆ ಮಾಡೋಕೆ ಹೊರಟಿದ್ದಾನೆ ಅನ್ನೋ ನೋವು, ಇಷ್ಟೆಲ್ಲ ನೋವಿರೋ ಇವಳಿಗೆ ದೈಹಿಕವಾಗಿ ಆಗಿರೋ ಗಾಯ. ಇಂಥ ಸಮಯದಲ್ಲಿ ತನ್ನನ್ನು ಈ ಸ್ಥಿತಿಯಲ್ಲಿ ಬಿಟ್ಟು ನಿಶಾ ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕೆ ಹೋಗಿದ್ದಾನೆ ಅಂದರೆ ಅವನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ಇವಳಿಗೆ ವಿಕ್ರಮ್ಗೆ ತನ್ನ ಬಗ್ಗೆ ಕಾಳಜಿ ಕೂಡ ಇಲ್ಲ ಅಂತ ಗೊತ್ತಾದರೆ ನೋವಾಗೇ ಆಗತ್ತೆ. ವಿಕ್ರಮ್ ಬೇರೆ ನಾಡಿದ್ದೆ ಅವಳ ಮದುವೆ ವಿಷಯ ಅವಳತ್ರ ಮಾತಾಡಿ ಮದುವೆ ಡೇಟ್ ಫಿಕ್ಸ್ ಮಾಡ್ತೀನಿ ಅಂತಿದ್ದಾನೆ. ಅದನ್ನ ಕೇಳಿದ್ರೆ ಇನ್ನು ಎಷ್ಟು ನೊಂದ್ಕೊಳ್ಳುತ್ತೋ ಈ ಕಂದ. ಯಾಕಪ್ಪ ದೇವ್ರೇ ಇಷ್ಟು ಪರೀಕ್ಷೆ ಮಾಡ್ತೀಯಾ ನಮ್ಮನ್ನ? ಹೇಗಾದರೂ ಮಾಡಿ ನಿಶಾಳ ನಿಜವಾದ ಗುಣ ವಿಕ್ರಮ್ಗೆ ಅರ್ಥ ಆಗೋ ಹಾಗೆ ಮಾಡು. ನಿಶಾ ಸಾನ್ವಿ ಹತ್ರ ನಡ್ಕೊಂಡ ರೀತಿ ನೋಡಿ ಕೂಡ ವಿಕ್ರಮ್ಗೆ ಅವಳ ಗುಣ ಅರ್ಥ ಆಗಿಲ್ಲ ಅಂದ್ರೆ ಅವಳ ಮೇಲೆ ಇನ್ನೆಂಥ ಕುರುಡು ಪ್ರೀತಿ, ಯಾಕಿಷ್ಟು ನಂಬ್ತಾನೆ ಅವಳನ್ನ? ಪ್ರೀತಿ ಕುರುಡು ಅನ್ನೋದು ಇವನ ವಿಷಯದಲ್ಲಿ ನಿಜಾನೇ. ಅದೇನೇ ಆಗ್ಲಿ, ಇನ್ನೆರಡು ತಿಂಗಳಲ್ಲಿ ಮದುವೆ ಅಂದ್ರೆ ಇವಳು ಏನಂತಾಳೋ ಏನೋ. ಈ ವಿಷಯದಲ್ಲಿ ಸಾನ್ವಿನ ಹೇಗೆ ಒಪ್ಪಿಸೋದು ಎಂದು ಯೋಚಿಸುತ್ತಲೇ ನಿದ್ರೆಗೆ ಜಾರಿದಳು. ವಿಕ್ರಮ್ ಬಗ್ಗೆ ಯೋಚಿಸುತ್ತಿದ್ದ ಸಾನ್ವಿ, ನಂಗ್ಯಾಕೋ ಸಮಾಧಾನ ಆಗ್ತಿಲ್ಲ, ವಿಕ್ರಮ್ಗೆ ಏನೋ ಆಗಿದೆ, ಅವನಿಗೆ ಏನೋ ತೊಂದರೆ ಆಗಿದೆ ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಿದೆ. ಇನ್ನು ನಾನು ಇಲ್ಲಿ ನೆಮ್ಮದಿಯಾಗಿ ನಿದ್ದೆ ಮಾಡೋಕೆ ಆಗಲ್ಲ, ಈಗಲೇ ಸಿಟಿಗೆ ಹೊರಡ್ತೀನಿ. ಹೇಗಿದ್ರೂ ರಾಮು ಸ್ವರ್ಣ ಮಲ್ಕೊಂಡಿದ್ದಾರೆ, ಅವರಿಗೆ ಗೊತ್ತಾಗದೇ ಇರೋ ಹಾಗೆ ಹೋಗ್ತೀನಿ ಎಂದುಕೊಂಡವಳು ತಕ್ಷಣ ರೆಡಿಯಾಗಿ ಕಾರ್ ಕೀ ತೆಗೆದುಕೊಂಡು ನಿಧಾನವಾಗಿ ಮನೆಯಿಂದ ಹೊರಗೆ ಬಂದು ಕಾರ್ನಲ್ಲಿ ಕುಳಿತವಳು ಒಮ್ಮೆ ಮನೆ ಕಡೆ ತಿರುಗಿ ನೋಡಿ ರಾಮು ಸ್ವರ್ಣ ಯಾರಾದರೂ ಬಂದ್ರ ಅನ್ನೋ ಭಯದಲ್ಲೇ ಸ್ಟಾರ್ಟ್ ಮಾಡಿ ಸಿಟಿ ಕಡೆ ಹೊರಟಳು. ಸಂಜೆ ಜಗನ್ಗೆ ಅವನು ಮಾಡದೆ ಸಿಕ್ಕಿ ಹಾಕಿಕೊಂಡಿದ್ದ ಅಪರಾಧದಿಂದ ಅವನನ್ನು ಮುಕ್ತಗೊಳಿಸುವುದಾಗಿ ಮಾತು ಕೊಟ್ಟ. ಆಗ ವಿಕ್ರಮ್, ಸಂಜಯ್, ಜಗನ್ ಮೇಲೆ ಎಷ್ಟು ಕೇಸಿದೆ, ಏನೇನು ಕೇಸ್ ಇದೆ, ಅದಕ್ಕೆ ಸಾಕ್ಷಿ ಏನೇನಿದೆ ಅನ್ನೋದನ್ನ ನೀನು ತಿಳ್ಕೊ. ನಿಜವಾದ ಅಪರಾಧಿಗಳು ಯಾರು ಅನ್ನೋದನ್ನ ಪತ್ತೆ ಹಚ್ಚು. ನಂತರ ಈಗ ನಿಶಾ ವಿಷಯದಲ್ಲಿ ಮಾಡಿದ ಪ್ಲಾನ್ ತರಾನೇ ಪ್ಲಾನ್ ಮಾಡಿ ಅವರು ಮಾಡಿದ ತಪ್ಪನ್ನ ಅವರೇ ಒಪ್ಪಿಕೊಂಡು ಎಲ್ಲರ ಮುಂದೆ ಹೇಳುವಂತೆ ಮಾಡೋಣ. ಆ ಸಾಕ್ಷಿಗಳನ್ನೆಲ್ಲ ಕಲೆ ಹಾಕಿ ಜಗನ್ ಸರೆಂಡರ್ ಆದಮೇಲೆ ಒಳ್ಳೆ ಲಾಯರ್ ಇಟ್ಟು ಅವನನ್ನ ನಿರಪರಾಧಿ ಅಂತ ಪ್ರೂವ್ ಮಾಡಿ ಅವನನ್ನು ಬಿಡುಗಡೆ ಮಾಡಿಸೋ ಪ್ರಯತ್ನ ಮಾಡೋಣ. ಜಗನ್ ಕೊಲೆ ಮಾಡಿ ನಿನ್ನ ತಂದೆ ಮೇಲೆ ಅಪರಾಧ ಬರೋ ಹಾಗೆ ಮಾಡಿದವರ ಹೆಸರು ಅಂದರೆ ನಿಮ್ಮ ಶತ್ರುಗಳ ಹೆಸರು ಏನಾದರೂ ಗೊತ್ತಾ ಹೇಳ್ತೀಯಾ ಎಂದಾಗ ಜಗನ್, ಸರ್ ಅವನೊಬ್ಬ ಪುಡಿ ರೌಡಿ, ಆದರೆ ಅವನನ್ನು ಉಪಯೋಗಿಸಿಕೊಂಡು ತುಂಬ ಕೊಲೆಗಳನ್ನು ಮಾಡಿಸಿದ್ದಾರೆ. ಆದರೆ ಸುಮಾರು ಒಂದು ವರ್ಷದಿಂದ ಅವನ ಯಾವ ಸುಳಿವೂ ಇಲ್ಲ. ನನಗೆ ಬಂದ ಇನ್ಫಾರ್ಮೇಷನ್ ಪ್ರಕಾರ ಅವನು ರೌಡಿಸಮ್ನೆಲ್ಲ ಬಿಟ್ಟು ಮದುವೆ ಮಾಡಿಕೊಂಡು ಯಾರ ಕೈಗೂ ಸಿಗದೆ ಎಲ್ಲೋ ಕಣ್ಮರೆ ಆಗಿದ್ದಾನೆ ಅಂತ ಗೊತ್ತಾಯಿತು. ಅವನು ಹೋದ್ಮೇಲೆ ಈಗ ತುಂಬ ಜನ ಇದ್ದಾರೆ, ಅವರು ಯಾರು, ಅವರ ಹೆಸರೇನು ಯಾವುದೂ ನನಗೆ ಸರಿಯಾಗಿ ಗೊತ್ತಿಲ್ಲ. ಆದರೆ ಕಣ್ಮರೆಯಾದ ರೌಡಿ ಹೆಸರು ರುದ್ರ ಎಂದ. ಆಗ ಪ್ರೀತಮ್, ಪಂಕಜ್ ಮತ್ತು ವಿಕ್ರಮ್ ಮೂವರು ಒಂದೇ ಸಾರಿ ಆಶ್ಚರ್ಯದಿಂದ ರುದ್ರ ಎಂದರು. ಅದನ್ನು ಕೇಳಿ ಸಂಜಯ್, ಇದೇನಿದು, ನೀವು ಮೂರು ಜನ ಆ ಹೆಸರನ್ನ ಪರಿಚಯ ಇರೋ ಥರ ಅಷ್ಟು ಆಶ್ಚರ್ಯ ಪಡ್ತಾ ಹೇಳ್ತಿದ್ದೀರಾ, ಅವನು ನಿಮಗೆ ಗೊತ್ತಾ ಎಂದ ಗಾಬರಿಯಲ್ಲಿ. ಜಗನ್ ಕೂಡ ಆಶ್ಚರ್ಯದಿಂದ, ವಿಕ್ರಮ್ ಸರ್ ನಿಜವಾಗ್ಲೂ ಆ ವ್ಯಕ್ತಿ ಪರಿಚಯ ನಿಮಗಿದ್ಯಾ ಎಂದಾಗ ಪ್ರೀತಮ್, ಎಕ್ಸಾಕ್ಟ್ಲಿ ಅವನೇ ಅನ್ನೋದು ಗೊತ್ತಿಲ್ಲ, ಆದರೆ ನೀನು ಹೇಳಿದ್ದು ಕೇಳಿದ್ರೆ ಅವನೇ ಇರಬಹುದಾ ಅನ್ನೋ ಸಣ್ಣ ಅನುಮಾನ ಅಷ್ಟೇ. ಜಗನ್, ಅವನು ಹೇಗಿದ್ದ ಅಂತ ಗೊತ್ತಾ, ಅವನ ಫೋಟೋ ಏನಾದರೂ ನಿನ್ನ ಹತ್ರ ಇದೆಯಾ ಎಂದ. ಆಗ ಜಗನ್, ಪ್ರೀತಮ್ ಸರ್ ಅವನ ಫೋಟೋ ಇಲ್ಲ, ಆದರೆ ಅವನನ್ನ ಒಂದೇ ಒಂದು ಸಾರಿ ನೋಡಿದ್ದೆ, ಮತ್ತೆ ನೋಡಿದ್ರೆ ಗುರುತು ಹಿಡಿತೀನಿ ಎಂದಾಗ ತಕ್ಷಣ ವಿಕ್ರಮ್, ಒಂದು ನಿಮಿಷ, ನಾವು ಅವತ್ತು ರುದ್ರನ ಮಗು ನಾಮಕರಣಕ್ಕೆ ಹೋದಾಗ ಸಾನ್ವಿ ಮಗುಗೆ ಹೆಸರಿಡಬೇಕಾದ್ರೆ ಸ್ವಲ್ಪ ಫೋಟೋಗಳನ್ನು ಸುಮ್ಮನೆ ತೆಗೆದಿದ್ದೆ, ಅದರಲ್ಲಿ ರುದ್ರ ಕೂಡ ಇದ್ದಾನೆ, ಫೋಟೋ ತೋರಿಸ್ತೀನಿ ನೋಡು, ನೀನು ಹೇಳಿದ ರುದ್ರ ಅವನೇನಾ ಅಂತ ಎಂದು ಹೇಳಿ ತನ್ನ ಫೋನ್ಗಾಗಿ ಹುಡುಕಾಡಿದ. ಅವನ ಫೋನ್ ಕಾರ್ನಲ್ಲೇ ಇದೆ ಎಂಬುದು ನೆನಪಾಗಿ ಜಗನ್, ನನ್ನ ಫೋನ್ ನನ್ನ ಕಾರ್ನಲ್ಲೇ ಇದೆ, ಕಾರ್ ಎಂದಾಗ ಜಗನ್, ಸರ್ ನಿಮ್ಮ ಕಾರ್ನ ಹೋಟೆಲ್ ಹತ್ರದಿಂದ ನನ್ನ ಬಾಡಿಗಾರ್ಡ್ ತಂದು ಹಾಸ್ಪಿಟಲ್ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ್ದಾನೆ, ಕಾರ್ ಕೀ ನನ್ನ ಹತ್ರನೇ ಇದೆ, ಮರೆತಿದ್ದೆ, ಇರಿ ನಾನೇ ಹೋಗಿ ನಿಮ್ಮ ಫೋನ್ ತಗೊಂಡು ಬರ್ತೀನಿ ಎಂದು ಹೊರಗೆ ಹೋದವನು ವಿಕ್ರಮ್ನ ಫೋನ್ ತೆಗೆದುಕೊಂಡು ಬಂದು ಅವನ ಕೈಗೆ ಕೊಟ್ಟ. ಫೋನ್ ತೆಗೆದುಕೊಂಡ ವಿಕ್ರಮ್ ರುದ್ರನ ಫೋಟೋ ತೋರಿಸಿದ. ಫೋಟೋ ನೋಡಿದ ಜಗನ್, ಸರ್ ಇವನೇ ರುದ್ರ, ಆಗ ಗಡ್ಡ ಮೀಸೆ ಬಿಟ್ಟಿದ್ದ, ಈ ಫೋಟೋದಲ್ಲಿ ಗಡ್ಡ ಇಲ್ಲ ಅಷ್ಟೇ, ಇವನು ಮತ್ತೆ ನಾನು ನೋಡಿದ ರುದ್ರ ಇಬ್ರು ಒಬ್ರೇ ಸರ್, ಅಂತ ಕ್ರಿಮಿನಲ್ ಪರಿಚಯ ನಿಮಗೆ ಹೇಗೆ? ಅವನ ಮಗುಗೆ ಹೆಸರಿಟ್ಟಿದ್ದು ಸಾನ್ವಿ ಮೇಡಮ್ಮ, ಅದು ಯಾಕೆ, ಇದೆಲ್ಲ ಹೇಗೆ ಸಾಧ್ಯ ಎಂದ ಗಾಬರಿಯಲ್ಲಿ. ಆಗ ವಿಕ್ರಮ್, ಜಗನ್ ಅದೊಂದು ಆಶ್ಚರ್ಯ ಪಡೋ ಅಂತ ಕತೆ ಎಂದವನು ರುದ್ರ ಸೀತಾನ ಮದುವೆಯಾಗಿದ್ದು, ಸಾನ್ವಿ ಮತ್ತು ರುದ್ರನ ಭೇಟಿಯಾಗಿದ್ದು, ಸಾನ್ವಿ ಅವನಿಗೆ ಬುದ್ಧಿ ಕಲಿಸಿದ್ದು, ರುದ್ರ ಬದಲಾಗಿದ್ದು ಎಲ್ಲವನ್ನೂ ಹೇಳಿದ. ಅದನ್ನು ಕೇಳಿ ಜಗನ್, ಸರ್ ಅಂತ ನೊಟೋರಿಯಸ್ ಕ್ರಿಮಿನಲ್ಗೆ ಸಾನ್ವಿ ಮೇಡಮ್ ಬುದ್ಧಿ ಕಲಿಸಿದ್ರ? ಅವನು ಅವರ ಮಾತು ಕೇಳಿ ಬದಲಾದ್ನ? Really she is great sir. ಅವನು ಯಾರ ಮಾತನ್ನು ಕೇಳ್ತಾ ಇರ್ಲಿಲ್ವಂತೆ. ಅಪ್ಪ ಅವನ ಬಗ್ಗೆ ಹೇಳ್ತಿದ್ರು, ದುಡ್ಡು ಕೊಟ್ರೆ ಸಾಕು ಏನು ಬೇಕಾದರೂ ಮಾಡುವಂತ ಮನುಷ್ಯತ್ವ ಇಲ್ಲದೆ ಇರೋ ನರರೂಪ ರಾಕ್ಷಸ ಅಂತ. ನಾನು ಅವನು ಮಾಡಿರೋ ಕೊಲೆಗಳನ್ನ ನೋಡಿದ್ದೀನಿ, ಭಯಾನಕ. ಅದನ್ನು ನೋಡಿ ನನಗೆ ಅನಿಸಿತ್ತು, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ್ನ ಇಷ್ಟು ಕ್ರೂರವಾಗಿ ಕೊಲ್ಲಬಹುದಾ ಅಂತ. ಈಗಲೂ ಅದನ್ನ ನೆನೆಸ್ಕೊಂಡ್ರೆ ನನ್ನ ಹೃದಯ ಭಯದಿಂದ ಜೋರಾಗಿ ಹೊಡ್ಕೊಳ್ಳುತ್ತೆ. ಅಂತವನ್ನ ಸಾನ್ವಿ ಮೇಡಮ್ ಬದಲಾಯಿಸಿದ್ರಾ ಎಂದ ಆಶ್ಚರ್ಯದಿಂದ. ಆಗ ಪ್ರೀತಮ್, ಜಗನ್ ಇನ್ನೂ ಒಂದು ಆಶ್ಚರ್ಯದ ವಿಷಯ ಹೇಳ್ತೀನಿ. ಎಷ್ಟೋ ಸಾರಿ ಅವನನ್ನ ನಾನೇ ಅರೆಸ್ಟ್ ಮಾಡಿದ್ದೀನಿ. ಅವನು ಕೊಲೆ ಮಾಡಿದ್ದನ್ನ ಕಣ್ಣಾರೆ ನೋಡಿದ್ರು ಅವನ ವಿರುದ್ಧ ಸಾಕ್ಷಿ ಹೇಳೋ ಧೈರ್ಯ ಯಾರೂ ಮಾಡ್ತಿರ್ಲಿಲ್ಲ. ಸಾಕ್ಷಿ ಇಲ್ಲದೆ ನಿರಪರಾಧಿಯಾಗಿ ರಿಲೀಸ್ ಆಗಿದ್ದಾನೆ. ನಾನು ಎಷ್ಟೋ ಸಲ ಅವನಿಗೆ ಬುದ್ಧಿ ಹೇಳಿದ್ದೀನಿ, ಚೆನ್ನಾಗಿ ಹೊಡೆದಿದ್ದೀನಿ. ಆಗೆಲ್ಲ ಅವನು, ಸರ್ ಬಂಡಜೀವ, ನೀವು ಹೊಡೆಯೋದು ಮೈಗೂ ತಾಕಲ್ಲ, ಬುದ್ಧಿ ಮಾತು ಮನಸ್ಸಿಗೂ ನಾಟಲ್ಲ ಅಂತಿದ್ದ. ಒಟ್ಟಿನಲ್ಲಿ ಹೇಳಬೇಕು ಅಂದ್ರೆ ನನ್ನ ಸರ್ವಿಸ್ನಲ್ಲೇ ರುದ್ರನಂತ ಕ್ರೂರಿನ ನೋಡಿಲ್ಲ. ಅಂಥವನು ಸಾನ್ವಿಯಿಂದ ಬದಲಾಗ್ತಾ ಅನ್ನೋದು ಎಂಥವ್ರಿಗೂ ಆಶ್ಚರ್ಯದ ವಿಚಾರನೆ, ಆದರೆ ಅದೇ ಸತ್ಯ ಎಂದ. ಜಗನ್, ರಿಯಲಿ ಸರ್, ಅವರಿಗೆ ಅಷ್ಟು ಧೈರ್ಯನಾ ಸರ್? ನನಗೆ ಇದನ್ನೆಲ್ಲ ಕೇಳಿ ಸಾನ್ವಿ ಮೇಡಮ್ನ ನೋಡಬೇಕು ಅನ್ನಿಸ್ತಿದೆ ಎಂದ. ಆಗ ಅದೇ ಸಮಯಕ್ಕೆ ಪಂಕಜ್ ಫೋನ್ ರಿಂಗ್ ಆಯಿತು. ಅದನ್ನು ನೋಡಿ ವಿಕ್ರಮ್, ಸಾನ್ವಿ ಕಾಲ್ ಮಾಡ್ತಿದ್ದಾಳೆ, ರಾತ್ರಿ ಕೂಡ ಮಾಡಿದ್ಲು, ಇರು ಆಮೇಲೆ ವಿಷಯ ಏನು ಅಂತ ಹೇಳ್ತೀನಿ, ಈಗ ಕಾಲ್ ರಿಸೀವ್ ಮಾಡಿ ಮಾತಾಡ್ತೀನಿ ಎಂದು ಕಾಲ್ ರಿಸೀವ್ ಮಾಡಿ ಅಲೋ ಎಂದ. ಆಗ ಸಾನ್ವಿ, ಅಣ್ಣ ಎಲ್ಲಿದ್ದೀರಾ? ಹಾಸ್ಪಿಟಲ್ನಲ್ಲೇ. ಅದೇ ಹಾಸ್ಪಿಟಲ್ನಲ್ಲಿ ಎಲ್ಲಿ? ಎಮರ್ಜೆನ್ಸಿ ವಾರ್ಡ್ನಲ್ಲಿ. ಯಾಕಮ್ಮ ಎಂದಾಗ ಸಾನ್ವಿ, ಸರಿ ಅಲ್ಲಿಗೆ ಬರ್ತೀನಿ ಎಂದಿದ್ದನ್ನು ಕೇಳಿ ಪಂಕಜ್, ಜಗನ್ ನಿನ್ನ ಕೋರಿಕೆ ಇಷ್ಟು ಬೇಗ ನೆರವೇರುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ವಿಕ್ರಮ್, ಸಾನ್ವಿ ಹಾಸ್ಪಿಟಲ್ಗೆ ಬಂದಿದ್ದಾಳೆ, ಮೊದಲು ನೀನು ಬೆಡ್ನಿಂದ ಎದ್ದು ಚೇರ್ನಲ್ಲಿ ಕುತ್ಕೋ ಎಂದವನ ಮಾತು ಕೇಳಿ ವಿಕ್ರಮ್ ಬೆಡ್ನಿಂದ ಕೆಳಗೆ ಇಳಿದು ಚೇರ್ನಲ್ಲಿ ಕೂತವನು, ಸಾನ್ವಿ ಇಲ್ಲಿ ಹೇಗೆ? ನನಗೆ ಒಂದು ಅರ್ಥ ಆಗ್ತಿಲ್ಲ, ಅವಳಿಗೇನಾದರೂ ತೊಂದರೆ ಆಗಿದ್ಯಾ, ಅಂದರೆ ಗಾಯ ಏನಾದರೂ ನೋವಾಗಿದೆಯಾ ಎನ್ನುವಷ್ಟರಲ್ಲಿ ನಿತಿನ್ ಸಾನ್ವಿ ಬಂದ್ರು ಎಂದಿದ್ದನ್ನು ಕೇಳಿ ಎಲ್ಲರೂ ಬಾಗಿಲ ಕಡೆ ನೋಡಿದರು. ಆಗ ತಾನೇ ಬಂದು ನಿಂತಿದ್ದ ಸಾನ್ವಿಯನ್ನು ಪಂಕಜ್, ಸಾನ್ವಿ ನೀನು ಇಷ್ಟೊತ್ತಲ್ಲಿ ಇಲ್ಲಿ ಹೇಗೆ ಎಂದು ತಡವರಿಸುತ್ತಾ ಕೇಳಿದ. ಸಾನ್ವಿ ಒಮ್ಮೆ ವಿಕ್ರಮ್ ಕಡೆ ನೋಡಿ ಅವನು ಆರಾಮಾಗೇ ಇದ್ದಾನೆ ಅಂತ ಕನ್ಫರ್ಮ್ ಮಾಡಿಕೊಂಡವಳು ಸಮಾಧಾನದ ನಿಟ್ಟುಸಿರು ಬಿಡುತ್ತಾ, ಯಾಕೋ ಗಾಯ ತುಂಬಾ ನೋವಾಗ್ತಿತ್ತು, ತಡೆಯೋಕೆ ಆಗ್ಲಿಲ್ಲ. ಇಷ್ಟು ಹೊತ್ತಿನಲ್ಲಿ ಅಲ್ಲಿ ಡಾಕ್ಟರ್ ಕೂಡ ಸಿಗಲ್ಲ. ನೋವು ಅಂತ ಮನೇಲಿ ಹೇಳಿದ್ರೆ ರಾಮು ಸ್ವರ್ಣ ಇಬ್ಬರು ಗಾಬರಿ ಆಗ್ತಾರೆ, ಅದಕ್ಕೆ ಅವರಿಗೆ ಹೇಳದೆ ನಾನೇ ಬಂದೆ ಎಂದು ಮೊದಲೇ ಸುಳ್ಳು ಹೇಳಬೇಕೆಂದು ನಿರ್ಧಾರ ಮಾಡಿದಂತೆ ಹೇಳಿದಳು. ಪಂಕಜ್ ಪ್ರೀತಮ್ಗೆ ಸಾನ್ವಿ ಸುಳ್ಳು ಹೇಳ್ತಿದ್ದಾಳೆ ಅನ್ನೋ ಡೌಟ್ ಬಂತು. ಆದರೂ ಅದನ್ನು ತೋರಿಸಿಕೊಳ್ಳದೆ ನಂಬಿದಂತೆ ನಟಿಸಿದರು. ರಾಹುಲ್, ನಿತಿನ್ ಏನೂ ಅರ್ಥವಾಗದೆ ಪಂಕಜ್ ಕಡೆ ನೋಡಿದರು. ಪಂಕಜ್ ಕಣ್ಣು ಮಿಟುಕಿಸಿದ. ಸಂಜಯ್, ಜಗನ್ ಆಶ್ಚರ್ಯದಿಂದ ಸಾನ್ವಿಯನ್ನೇ ನೋಡುತ್ತಿದ್ದರು. ವಿಕ್ರಮ್ ಕೋಪದಿಂದ, ಇಷ್ಟು ರಾತ್ರಿಯಲ್ಲಿ ಎಸ್ಟೇಟ್ ರೋಡ್ನಲ್ಲಿ ಒಬ್ಳೆ ಕಾರ್ ಡ್ರೈವ್ ಮಾಡಿಕೊಂಡು ಬಂದಿದ್ಯಾ? ಈ ಅದು ಮನೇಲಿ ಯಾರಿಗೂ ಹೇಳ್ದೆ? ಅಪ್ಪನ್ನ ಕರೆದಿದ್ರೆ ಅವರು ಡ್ರೈವ್ ಮಾಡ್ದಿದ್ರು ಅಟ್ಲೀಸ್ಟ್ ಜೊತೆಗಾದರೂ ಬರ್ತಿದ್ರು ಅಲ್ವಾ? ಯಾವಾಗಲೂ ಹೀಗೆ, ನಿನಗೆ ಏನು ಅನ್ಸುತ್ತೋ ಅದನ್ನೇ ಮಾಡ್ತೀಯ, ನಿನಗೆ ಯಾರ ಭಯನೂ ಇಲ್ಲ, ಅಪ್ಪ ಅಮ್ಮ ಸಲಹೆ ಕೊಟ್ಟಿದ್ದಾರೆ, ಅದಕ್ಕೆ ಹೀಗೆಲ್ಲ ಆಡ್ತೀಯ ಅಲ್ವಾ ಎಂದ. ಸಾನ್ವಿ, ವಿಕ್ರಮ್ ಸರ್, ನಿಮಗೆ ನನ್ನನ್ನು ಬೈಯೋದು ಬಿಟ್ಟರೆ ನನ್ನ ಬಗ್ಗೆ ಬೇರೇನೂ ಯೋಚನೆ ಇಲ್ಲ ಅಲ್ವಾ? ನಾನು ಯಾಕೆ ಬಂದೆ ಅಂತ ಹೇಳಿದೆ, ಆದರೂ ನೀವು ನನ್ನನ್ನು ಬೈತಾನೇ ಇದ್ದೀರಾ. ಪಂಕಜಣ್ಣ ಪ್ಲೀಸ್ ನನ್ನ ಜೊತೆ ಬನ್ನಿ ಎಂದವಳು ವಾರ್ಡ್ನಿಂದ ಹೊರಗೆ ಬಂದಳು. ವಿಕ್ರಮ್ ಚೇರ್ನಿಂದ ಏಳಲು ಪ್ರಯತ್ನ ಮಾಡಿದವನನ್ನು ಪಂಕಜ್, ವಿಕ್ರಮ್ ನಾನು ನೋಡ್ತೀನಿ, ನೀನು ಇಲ್ಲೇ ಇರು ಎಂದು ಹೇಳಿ ಸಾನ್ವಿಯನ್ನು ಹಿಂಬಾಲಿಸಿ ಬಂದವನು, ಸಾನ್ವಿ ಏನಮ್ಮ ನೀನು ಇಷ್ಟು ಹೊತ್ತಲ್ಲಿ ಒಬ್ಳೆ ಬಂದಿದ್ಯಾ? ಗಾಯ ನೋವಾಗಿದೆ ಅಂತ ಫೋನ್ ಮಾಡಿ ಹೇಳಿದರೆ ನಾನೇ ಬರ್ತಿದ್ದೆ ಅಥವಾ ರಾಹುಲ್ನ ಕಳಿಸ್ತಿದ್ದೆ. ಸರಿ, ನೀನು ಹೇಳ್ದೆ ಅಲ್ವಾ ಗಾಯ ನೋವಿದೆ ಅಂತ, ಬಾಮ ಡ್ರೆಸ್ಸಿಂಗ್ ಮಾಡಿ ನೋವು ಕಡಿಮೆ ಆಗೋಕೆ ಇಂಜೆಕ್ಷನ್ ಹಾಕ್ತೀನಿ ಎಂದಾಗ ಸಾನ್ವಿ, ಅಷ್ಟೇನು ನೋವಿಲ್ಲ ಅಣ್ಣ, ನಾನು ಬಂದಿದ್ದು ಎಂದು ಮಾತು ನಿಲ್ಲಿಸಿದಳು. ಆಗ ಪಂಕಜ್, ಗೊತ್ತು ವಿಕ್ರಮ್ನ ನೋಡೋಕೆ ಅಲ್ವಾ, ನಾನು ಹೇಳ್ದೆ ಅಲ್ವಾ ಅವನು ಆರಾಮಾಗೇ ಇದ್ದಾನೆ ಅಂತ ಎಂದಾಗ ಸಾನ್ವಿ, ನಿಜ ಹೇಳಿ ವಿಕ್ರಮ್ ಸರ್ ಆರಾಮಾಗೇ ಇದ್ರಾ? ಅವರಿಗೆ ಏನೂ ಆಗಿಲ್ವಾ? ಸುಳ್ಳು ಹೇಳ್ಬೇಡಿ ಅಣ್ಣ ಎಂದಳು. ಪಂಕಜ್, ಅದು ಅವನಿಗೆ ಲೋ ಬಿ ಪಿ ಆಗಿತ್ತು, ಪ್ರಜ್ಞೆ ತಪ್ಪಿದ್ದ, ಈಗ ಆರಾಮಾಗೇ ಇದ್ದಾನೆ ಎಂದು ತಲೆ ತಗ್ಗಿಸಿದ. ಸಾನ್ವಿ, ಸರ್ಗೆ ಏನೋ ಆಗಿದೆ ಅನ್ನಿಸಿ ಮನಸ್ಸು ಒದ್ದಾಡ್ತಿತ್ತು. ನನ್ನ ಮನಸ್ಸು ನನಗೆ ಸುಳ್ಳು ಹೇಳಲ್ಲ. ಎಷ್ಟೇ ಪ್ರಯತ್ನ ಮಾಡಿದ್ರೂ ನಿದ್ದೆ ಬರಲಿಲ್ಲ. ನನ್ನ ಪ್ರಾಣ ಹೋಗ್ತಿದೆ ಅನ್ನುವಷ್ಟು ಸಂಕಟ ಆಗ್ತಿತ್ತು, ಅದಕ್ಕೆ ಬಂದ್ಬಿಟ್ಟೆ. ನೀವೆಲ್ಲರೂ ಪ್ರಶ್ನೆ ಮಾಡ್ತೀರಾ ಅಂತ ಗೊತ್ತಿತ್ತು, ಬೇರೇನೂ ಕಾರಣ ಸಿಗ್ಲಿಲ್ಲ. ಏನ್ ಹೇಳಿದ್ರೆ ನಂಬ್ತೀರಾ ಅಂತ ಯೋಚನೆ ಮಾಡಿ ಮೊದಲೇ ಈಗ ಹೇಳಿದ ಸುಳ್ಳನ್ನ ಬಾಯಿಪಾಠ ಮಾಡ್ಕೊಂಡಿದ್ದೆ. ಕ್ಷಮಿಸಿ ಅಣ್ಣ, ಸುಳ್ಳು ಹೇಳಿದಕ್ಕೆ. ಯಾವ ಕೆಟ್ಟ ಉದ್ದೇಶದಿಂದ ಸುಳ್ಳು ಹೇಳಿಲ್ಲ. ವಿಕ್ರಮ್ ಸರ್ ಆರಾಮಾಗಿ ಇದಾರಾ, ಅವರಿಗೆ ಯಾವ ತೊಂದರೆ ಆಗಿಲ್ಲ ಅಂತ ತಿಳ್ಕೋಬೇಕಿತ್ತು ಅಷ್ಟೇ. ಸರಿ ಅಣ್ಣ, ನಾನು ಹೊರಡ್ತೀನಿ. ಸ್ವರ್ಣರಾಮು ಮನೆಯಲ್ಲಿ ನನ್ನನ್ನು ಹುಡುಕುವಷ್ಟರಲ್ಲಿ ನಾನು ಮನೆ ತಲುಪಬೇಕು ಎಂದು ಹೊರಟವಳನ್ನು ಪಂಕಜ್, ಸಾನ್ವಿ ಹೇಗಿದ್ರು ಬಂದಿದ್ದೀಯಲ್ಲ ಬಾಮ್ಮ, ನಮ್ಮ ಮನೆಗೆ ಹೋಗೋಣ, ನಿನಗೆ ನಮ್ಮಮ್ಮನ ಪರಿಚಯ ಮಾಡಿಸ್ತೀನಿ. ಪಲ್ಲವಿ ನಿನ್ನನ್ನು ತುಂಬ ಇಷ್ಟಪಡ್ತಾಳೆ. ನೀನು ಇಲ್ಲಿಯವರೆಗೂ ಬಂದು ಮನೆಗೆ ಬರದೆಯೇ ಹಾಗೆ ಹೋಗಿದ್ಯಾ ಅಂತ ಗೊತ್ತಾದರೆ ಬೇಜಾರು ಮಾಡ್ಕೋತಾಳೆ. ಅವಳಿಗೆ ನೀನು ಬಂದ ವಿಷಯ ಹೇಳ್ದೆ ಅವಳಿಂದ ಮುಚ್ಚಿಡೋಕೆ ನನಗೆ ಆಗಲ್ಲ ಎಂದಾಗ ಸಾನ್ವಿ, ಬೇಡ ಅಣ್ಣ, ಅತ್ತಿಗೆಗೆ ನಾನು ಸಾರಿ ಹೇಳ್ದೆ ಅಂತ ಹೇಳಿ. ವಿಕ್ರಮ್ ಸರ್ ಮೊದಲೇ ನನ್ನನ್ನು ನೋಡಿದರೆ ಕೋಪ ಮಾಡ್ಕೋತಾರೆ, ಇನ್ನು ನಾನು ಮತ್ತೆ ಅವರ ಕಣ್ಣ ಮುಂದೆ ಬರೋಲ್ಲ. ಇನ್ನೊಂದು ಸಲ ರಾಮು ಸ್ವರ್ಣ ಎಲ್ಲರನ್ನೂ ಕರ್ಕೊಂಡು ನಿಮ್ಮನೆಗೆ ಬರ್ತೀನಿ ಎಂದಾಗ ಪಂಕಜ್, ಇಲ್ಲಮ್ಮ, ಇವತ್ತು ನೀನು ನಮ್ಮನೆಗೆ ಅಲ್ಲ, ಅದು ನಿನ್ನ ಮನೆ, ಬರಲೇಬೇಕು. ಇದು ನನ್ನ ರಿಕ್ವೆಸ್ಟ್ ಅಲ್ಲ, ಅಣ್ಣನಾಗಿ ನನ್ನ ಆರ್ಡರ್. ಬಾ, ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಡ್ರೈವ್ ಮಾಡಿಕೊಂಡು ಬಂದಿದ್ಯಾ, ಮನೆಗೆ ಹೋಗೋಣ, ಸ್ವಲ್ಪ ರೆಸ್ಟ್ ಮಾಡುವೆಯಂತೆ ಎಂದು ಅವಳ ಕೈ ಹಿಡಿದು ವಿಕ್ರಮ್ ಇದ್ದ ವಾರ್ಡ್ಗೆ ಬಂದವನು ಸಂಜಯ್ ಮತ್ತು ಜಗನ್ ಬಳಿ ಬಂದು, ಸಾನ್ವಿ, ಇವನು ಜಗನ್ ಅಂತ, ಸಂಜಯ್ ಫ್ರೆಂಡ್, ಜಗನ್ ಇವರು ಸಾನ್ವಿ, ವಿಕ್ರಮ್ ಅತ್ತೆ ಮಗಳು ಅಂತ ಪರಿಚಯ ಮಾಡಿಸಿ, ಸಂಜಯ್ ನೀನು ಸಾನ್ವಿನ ಮನೆಗೆ ಕರ್ಕೊಂಡು ಹೋಗು, ವಿಕ್ರಮ್ ನಾನು ಇನ್ನು ಒಂದು ಗಂಟೆ ಬಿಟ್ಟು ಬರ್ತೀವಿ, ನಮಗೆ ಕೆಲಸ ಇದೆ ಎಂದ. ಸಂಜಯ್, ಜಗನ್ ನಾನು ಹೊರಡ್ತೀನಿ, ನಿನಗೆ ಕಾಲ್ ಮಾಡ್ತೀನಿ, ಬನ್ನಿ ಸಾನ್ವಿ ಎಂದವನು ವಾರ್ಡ್ನಿಂದ ಹೊರಗೆ ಹೊರಟ. ಸಾನ್ವಿ ಮತ್ತೊಮ್ಮೆ ವಿಕ್ರಮ್ ಕಡೆ ನೋಡುತ್ತಾ ಮೌನವಾಗಿ ಸಂಜಯ್ನನ್ನು ಹಿಂಬಾಲಿಸಿದಳು. ಅವಳು ಅಲ್ಲಿಂದ ಹೋದ ತಕ್ಷಣ ಪಂಕಜ್, ದೇವ್ರೇ, ಸಾನ್ವಿ ಹತ್ರ ಸುಳ್ಳು ಹೇಳೋದು ಕಷ್ಟ ಎಂದ ನಿಟ್ಟುಸಿರು ಬಿಡುತ್ತಾ. ಆಗ ವಿಕ್ರಮ್, ಏನೋ ಅದು, ನೀನ್ಯಾಕೆ ಅವಳ ಹತ್ರ ಸುಳ್ಳು ಹೇಳಬೇಕು ಎಂದ. ಮುಂದೇನು ವಿಕ್ರಮ್ ನಿಶಾ ವಿಷಯನ ಎಲ್ಲರ ಹತ್ತಿರ ಮುಚ್ಚಿಡೋಕೆ ಸಾಧ್ಯನಾ ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.